ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರುವಿನ ಮುಂದೆ ಒಂದು ದೊಡ್ಡ ಸತ್ಯನೇ ಬಯಲಾಗ್ತದೆ. ಅತ್ತ ಕಡೆ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ವಾಪಸ್ ಕಾಡಿನಿಂದ ಮನೆಗೆ ಬರ್ತಾರೆ. ಹಾಗಿದ್ರೆ ಕಥೆಯಲ್ಲಿ ಭಾರಿ ಟ್ವಿಸ್ಟಿನ ಜೊತೆಗೆ ಇಲ್ಲಿ ದೃಷ್ಟಿ ದತ್ತ ಬದುಕಲಿ ಬಿರುಗಾಳಿ ಎಬ್ಸೋಕೆ ಸೀಮಾ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ಮತ್ತು ದೃಷ್ಟಿ ಇಬ್ಬರು ಕೂಡ ಕಾಡಲ್ಲ ಲಾಕ್ ಆಗಿದ್ದಾರೆ. ಆದರೆ ದೃಷ್ಟಿ ದತ್ತನನ್ನು ಹುಡ್ಕೊಂಡು ಇಲ್ಲಿ ಬಜರಂಗಿ ಮತ್ತು ಸೈಲೆಂಟ ಕಾಡಿಗೆ ಬಂದಿದ್ದಾರೆ. ಕಾಡಲ್ಲೆಲ್ಲ ದತ್ತ ದೃಷ್ಟಿ ಅಂತ ಕೂಗ್ತಾ ಇದ್ರು. ಆ ಕಡೆ ದೃಷ್ಟಿ ದತ್ತಾಗೆ ಕೇಳಿಸ್ತಿಲ್ಲ. ಈ ಕಡೆ ಯಾವುದೋ ಮತ್ತು ಬರೋ ಅಣ್ಣನ ತಿಂದದೆ ಇಲ್ಲಿ ದೃಷ್ಟಿಗೆ ಮತ್ತೇರಿದೆ. ಮತ್ನಲ್ಲಿ ಹೇಗೆಗೋ ಆಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಬೆಟ್ಟದಿಂದ ಕೂಡ ಬೀಳೋಕೆ ಮುಂದಾಗ್ಬಿಡ್ತಾಳೆ. ನಿಮ್ಗೆ ನಾನು ಬೇಡವೇ ಬೇಡ, ನಿಮಗೆ ನನ್ನನ್ನು ಹೆಂಡತಿ ಅಂತ ಕರೆಯೋಕೆ ಇಷ್ಟ ಇಲ್ಲ, ಯಾಕಿರಬೇಕು ನಾನು ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ದೃಷ್ಟಿ ಕೇಳೋದೇ ಇಲ್ಲ. ಇಲ್ಲಿ ಇಂಪನ ವಿಷಯಕ್ಕಲ್ವಾ, ಇಂಪನ ವಿಷಯ ನಿಮಗೆ ಗೊತ್ತಾದರೆ ಖಂಡಿತ ನೀವು ನನ್ನ ದ್ವೇಷ ಮಾಡೋದಿಲ್ಲ ಅಂತ ಅಂದ್ಕೊಂಡೆ ಹಾಗೆ ಕೆಳಗಡೆ ಬಿದ್ದುಬಿಡ್ತಾಳೆ. ತಕ್ಷಣ ಈ ಕಡೆ ದತ್ತ ಇದ್ದಿದ್ರಿಂದಾಗಿ ಇಲ್ಲಿ ದೃಷ್ಟಿಯನ್ನು ಕಾಪಾಡ್ಕೋತಾರೆ. ಇಲ್ಲಿ ದೃಷ್ಟಿ ಯಾಕೆ ನನ್ನನ್ನು ಇಟ್ಕೊಂಡ್ರೆ ಅಂತಂದರೆ ಇನ್ನೇನು ಮಾಡಬೇಕಿತ್ತು, ಬೀಳಿಸ್ಬೇಕಿತ್ತ, ಏನಾಗ್ತಿತ್ತು ಗೊತ್ತಾ ಆಗ ಅಂದಾಗ ಏನಾಗ್ತಿತ್ತು ಅಂತ ಹೇಳಿ ದೃಷ್ಟಿ ಕೇಳೋದಕ್ಕೆ ಮುಖ ಎಲ್ಲ ಹಾಳಾಗ್ತಿತ್ತು, ಮುಖ ಮೂಗಿಲ್ದೇ ಇರೋಳನ್ನ ಮದುವೆ ಆದ್ಲು ಅಂತ ಜನಗಳು ಹೇಳ್ತಾ ಇದ್ರು ಈ ದತ್ತಾಗೆ ಅಂತ ಕೂಡ ಹೇಳ್ತಾರೆ. ಹೌದು, ಏನೋ ಇಂಪನ ಬಗ್ಗೆ ಹೇಳಿದ್ರೆ ಗೊತ್ತಾಗ್ತಿತ್ತು ನಿಮಗೆ, ಯಾವುದೇ ರೀತಿ ದ್ವೇಷ ಮಾಡ್ತಿರ್ಲಿಲ್ಲ ಅಂತ ಏನೋ ಹೇಳ್ತಿದ್ದೆ ಅಲ್ವಾ, ಹೇಳು ಇಂಪನ ಬಗ್ಗೆ ಏನು ವಿಷಯ ಅಂತ ಹೇಳಿ ದೃಷ್ಟಿನ ದತ್ತಾಬಾಯಿ ಕೇಳ್ತಿದ್ದಾರೆ. ಏನೂ ಇಲ್ಲ, ನಾನು ಏನೂ ಹೇಳಲೇ ಇಲ್ಲ ಅಂತ ಹೇಳಿ ದೃಷ್ಟಿ ಅಂತ ಮತ್ತಿನಲ್ಲೂ ಕೂಡ ವಿಷಯನ ಹೇಳ್ದೆ ಹಾಗೆ ಗೌಪ್ಯವಾಗಿ ಕಾಪಾಡ್ಕೊತಿದ್ದಾರೆ. ನಂತರ ನನಗೆ ನೀವು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತೀರಾ, ನನ್ನ ಹೆಂಡತಿ ಅಂತ ಪ್ರೀತಿಯಿಂದ ಒಪ್ಕೊಂಡು ಕರೀತೀರಾ ಅಂತಂದರೆ ಸುಮ್ಮನೆ ಯಾಕೆ ಅದೆಲ್ಲ ಅಂತ ಹೇಳಿ ದತ್ತಬಾಯಿ ಹೇಳ್ತಾ ಇದ್ರು. ದಯವಿಟ್ಟು ಹೇಳಿ ಅಂತ ಹೇಳಿ ತುಂಬಾ ಹಿಂಸೆ ಮಾಡ್ತಿದ್ದಾಳೆ ದೃಷ್ಟಿ. ಹಾಗಾಗಿ ಸರಿ ಆಯಿತು, ನನ್ನ ಹೆಂಡತಿ ನೀನು ಅಂತ ಹೇಳಿ ಪ್ರೀತಿಯಿಂದ ಹೇಳ್ತಾರೆ. ಇನ್ನೂ ಪ್ರೀತಿಯಿಂದ ಹೇಳಿ ಅಂತ ಹೇಳಿ ದೃಷ್ಟಿ ಕೇಳಿದಾಗ ಸರಿ ಆಯಿತು, ನನ್ನ ಹೆಂಡತಿ ಅಂತ ಹೇಳಿ ನನಗೆ ನೀನಂದರೆ ಇಷ್ಟ ಅಂತ ಕೂಡ ಇಲ್ಲಿ ದತ್ತಾಬಾಯಿ ಹೇಳ್ತಾರೆ. ಇದರಿಂದ ದೃಷ್ಟಿಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ತದನಂತರ ನನಗೆ ಹೊಟ್ಟೆ ಹಸಿವಾಗ್ತದೆ, ಏನಾದರೂ ತೊಗೊಂಡು ಬನ್ನಿ ಅಂದಾಗ ಏನು ತೊಗೊಂಡು ಬರುವುದು, ಇಲ್ಲಿ ಏನು ಸಿಗುತ್ತೆ ಅಂದಾಗ ನನಗದೆಲ್ಲ ಗೊತ್ತಿಲ್ಲ, ನನಗೆ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿವಾಗ್ತದೆ, ನನಗೇನಾದರೂ ಬೇಕೇ ಬೇಕು ಅಂದಾಗ ಸರಿ ಆಯಿತು ಇಲ್ಲೇ ಇರು, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಕಾಡೊಳಗಡೆ ಬಂದಿದ್ದಾರೆ. ಈ ಕಡೆ ಕಾಡಲ್ಲೆಲ್ಲ ಬಜರಂಗಿ ಮತ್ತು ಸೈಲೆಂಟ್ ಹುಡುಕ್ತಿರೋದು ದತ್ತಾಗೆ ಗೊತ್ತಿಲ್ಲ. ಆದರೆ ಒಂದು ಕ್ಷಣ ಬಜರಂಗಿ ಮತ್ತು ಸೈಲೆಂಟ್ ಧ್ವನಿ ಕೇಳಿಸುತ್ತೆ, ದತ್ತಾಬಾಯಿ ಅಂತ ಕರೆದಿದ್ದು. ತಕ್ಷಣ ಇಲ್ಲಿ ಬಜರಂಗಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ರೆಸ್ಪಾಂಡ್ ಕೂಡ ಮಾಡ್ತಿದ್ದಾರೆ. ಇದರಿಂದ ಸೈಲೆಂಟ್ ಮತ್ತೆ ಬಜರಂಗಿಗೆ ಹೋಜೀವ ವಾಪಸ್ ಬಂದಾಗ ಆಗುತ್ತೆ. ಯಾಕಂದ್ರೆ ಆನೆ ದಾಳಿಗೆ ದತ್ತ ದೃಷ್ಟಿ ಬಲಿಯಾಗ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ದತ್ತಾಬಾಯಿ ಕೂಗು ಇವ್ರಿಗೆ ಕೇಳಿಸ್ತದಾಗೆ ದತ್ತಾಬಾಯಿ ಜೀವಂತವಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ತಕ್ಷಣ ಈ ಕಡೆ ಆ ಕಡೆಯಿಂದ ದತ್ತಾಬಾಯಿ, ಈ ಕಡೆಯಿಂದ ಬಜರಂಗಿ ಅನ್ನೋ ಸೌಂಡ್ ಇಬ್ರಿಗೂ ಕೂಡ ಕೇಳಿಸ್ತದೆ. ಫೈನಲಿ ಇಬ್ಬರ ಮುಖಾಮುಖಿ ಆಗತ್ತೆ. ಇಲ್ಲಿ ದತ್ತಾಬಾಯಿನ ನೋಡಿದ್ದೆ ಇಲ್ಲಿ ಬಜರಂಗಿ ಹೋಗಿ ಅಪ್ಕೋತಾರೆ, ನೀನು ಚೆನ್ನಾಗಿದ್ಯಾ ಅಲ್ವಾ ದತ್ತು, ಖಂಡಿತ ನನಗೆ ಏನಾಗೋಯ್ತು ನಿನಗೆ ಹೆಚ್ಚು ಕಡಿಮೆ ಅಂತ ಹೇಳಿ ಎಷ್ಟು ಗಾಬರಿ ಬಿದ್ದಿದೆ ಗೊತ್ತಾ ಅಂತಂದ್ರೆ ನನಗೇನೂ ಆಗಿಲ್ಲ ಅಂತ ಹೇಳ್ತಾರೆ. ಆ ಕಡೆ ಸೈಲೆಂಟ್ ಕೂಡ ಹುಡ್ಕೊಂಡು ದೃಷ್ಟಿ ಬಳಿಗೆನೆ ಹೋಗ್ಬಿಡ್ತಾರೆ. ದೃಷ್ಟಿ ಸೈಲೆಂಟ್ ಅಣ್ಣ ಬಂದ್ಬಿಟ್ಯಾ ನೀನು, ಅವ್ರು ನಾನು ತಿಂಡಿ ತರ್ತೀನಿ ಅಂತ ಹೋಗಿ ಇನ್ನೂ ಕೂಡ ಬರಲಿಲ್ಲ, ನಿಜ ಹೇಳಬೇಕು ಅಂದರೆ ನಾನು ಸತ್ಯ ಹೇಳ್ಬಿಡ್ತಿದ್ದೆ ನನ್ನ ಬಣ್ಣದ ವಿಷಯನ ಅಂತ ಹೇಳ್ತಿದ್ದಾಳೆ. ಇಲ್ಲ ಯಾವುದೇ ಕಾರಣಕ್ಕೂ ಹೇಳ್ಬೇಡ ದೃಷ್ಟಿ, ನೀನು ದಯವಿಟ್ಟು ಸೈಲೆಂಟ್ ಆಗಿರು ಅಂತ ಹೇಳಿ ಸೈಲೆಂಟ್ ಹೇಳ್ತಿದ್ರೆ, ಇಲ್ಲ ಸುಮ್ಮನಿರೋಣ, ನನ್ನಿಂದ ಸೈಲೆಂಟ್ ಆಗಿರೋಕ್ಕಾಗೋದಿಲ್ಲ, ಸತ್ಯ ಹೇಳ್ಬಿಡ್ತೀನಿ, ಪಾಪ ಅವ್ರು ನನ್ನ ಮೇಲೆ ಎಷ್ಟೆಲ್ಲ ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ನಂಬಿಕೆಗೆ ನಾನು ದ್ರೋಹ ಬಗೆಯೋಕ್ಕಾಗುತ್ತಾ, ನನ್ನ ಜೀವ ಉಳಿಸಿದ್ದಾರೆ ಅವರು, ತನ್ನ ಜೀವನ ಲೆಕ್ಕಿಸ್ದೆ, ಖಂಡಿತ ನಾನು ಇನ್ನು ಮುಂದೆ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ, ನಾನು ಸತ್ಯ ಹೇಳ್ಬಿಡ್ತೀನಿ ನನ್ನ ಬಣ್ಣದ ವಿಷಯನ ಅಂತ ದೃಷ್ಟಿ ಹೇಳಿದಾಗ ಕೈ ಇಟ್ಕೋತೀನಿ, ಕಾಲು ಇಟ್ಕೋತೀನಿ, ಹೇಳ್ಬೇಡ ಅಂತಾನೆ ಸೈಲೆಂಟ್ ರಿಕ್ವೆಸ್ಟ್ ಮಾಡ್ಕೋತಾರೆ. ಸರಿ ಆಯಿತು, ನಾಳೆ ಹೇಳ್ತೀನಿ, ನಾಳೆದ್ದು ಹೇಳ್ತೀನಿ ಅಂತ ಹೇಳಿ ಮತ್ತೆ ನಲ್ಲಿ ದೃಷ್ಟಿ ಹೇಳ್ತಿದ್ದಾಗೆ ಅಲ್ಲಿಗೆ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ಬರ್ತಾರೆ. ನಂತರ ಇಲ್ಲಿ ದತ್ತನ ನೋಡಿ ಸೈಲೆಂಟ್ಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಹಗ್ ಮಾಡ್ತಾರೆ. ನಂತರ ಇಲ್ಲಿ ದೃಷ್ಟಿ ದತ್ತ ಇಬ್ಬರನ್ನು ಕೂಡ ಕರ್ಕೊಂಡು ಕಾಡಿನಿಂದ ನಾಡಿಗೆ ಬರ್ತಿದ್ದಾರೆ ಬಜರಂಗಿ. ಅತ್ತ ಕಡೆ ಶರು ತುಂಬ ಯೋಚನೆ ಮಾಡ್ತಿದ್ದಾಳೆ ಏನಾಗಿರ್ಬೋದು ಅಂತ. ಅದೇ ಟೈಮ್ಗೆ ಆ ಒಂದು ಶ್ರಾವಣಿ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬರ್ತಾರೆ. ಬಂದಿದ್ದೆ ನಿಮ್ಮನ್ನು ನೋಡೋಕೆ ಒಬ್ಬರು ಬಂದಿದ್ದಾರೆ, ಶಾರದಾ ಪಾಟೀಲ್ನ ನೋಡಬೇಕು ಅಂತ ಹೇಳಿ, ಶರಾವತಿ ಪಾಟೀಲ್ ನೋಡಬೇಕು ಅಂತ ಬಂದಿದ್ದಾರೆ. ಕಳಿಸ್ಲಾ ಅಂತಕ ಇಲ್ಲ, ಈ ಊರಲ್ಲಿ ನನಗೆ ಗೊತ್ತಿರ್ತಕ್ಕಂಥವ್ರು ಯಾರೂ ಇಲ್ಲ, ಯಾರನ್ನೂ ಕೂಡ ಕಳಿಸ್ಬೇಡ ಅಂತ ಹೇಳ್ತಾರೆ. ಅಯ್ಯೋ ಮೇಡಮ್ ಪ್ಲೀಸ್ ಮೇಡಮ್, ಬಂದಿದ್ದಾರೆ ನೋಡಿಕೊಂಡು ಹೋಗ್ಬಿಡ್ತಾರಂತೆ, ಮಾತಾಡ್ಬಿಡ್ತಾರಂತೆ, ಮಾತಾಡಿ ಕಳಿಸ್ಬಿಡಿ ಅಂತದ್ದಾಗೆ ಈ ಕಡೆ ಬನ್ನಿ ಅಂತ ಹೇಳಿ ಆ ವ್ಯಕ್ತಿನೇ ಕೂಗ್ಬಿಡ್ತಾರೆ. ಇಲ್ಲಿ ಸೀಮಾನ. ಸೀಮಾ ಬರ್ತಿದ್ದಾಗೆ ಇಲ್ಲಿ ಶರು ಶಾಕ್ ಆಗ್ತಿದ್ದಾರೆ, ಏನದು ಇವಳು ಮತ್ತೆ ಯಾಕೆ ಬಂದ್ಲು ಅಂತ ಹೇಳಿ ಅನ್ಕೋತಾರೆ. ಮೇಡಮ್ ಇವ್ರು ನಿಮಗೆ ಗೊತ್ತಿದ್ದಾರಾ ಅಂದಾಗ, ಹಾಂ ನನಗೆ ಗೊತ್ತಿದ್ದಾರೆ, ನಾನು ಇವ್ರನ್ನ ಮಾತಾಡಿ ಕಳಿಸ್ತೀನಿ, ನೀವು ಹೊರಡಿ ಅಂತ ಹೇಳ್ತಾರೆ. ನಂತರ ಶರು ಮೇಡಮ್ ನಿಮಗೆ ಇನ್ನೊಂದು ವಿಷಯ ಆಯಿತು, ಶ್ರಾವಣಿ ಮೇಡಮ್ ಹೇಳಿ ಅಂತ ಹೇಳಿದರು, ನಿಮ್ಮ ತಮ್ಮ ಮತ್ತು ತಮ್ಮನ ಹೆಂಡತಿ ಆರಾಮಾಗಿದ್ದಾರಂತೆ, ಬರ್ತಿದ್ದಾರಂತೆ ಬಜರಂಗಿ ಅವ್ರ ಜೊತೆ ಅಂದ ತಕ್ಷಣ ಈ ಮಾತನ್ನ ಕೇಳಿ ಶರು ಸಿಡ್ತು ಹೋಗ್ಬಿಡ್ತಾಳೆ. ತಕ್ಷಣ ಈ ಕಡೆ ಒಳಗಡೆ ಕರ್ಕೊಂಡು ಹೋಗಿದ್ದಾಳೆ ಸೀಮಾನು ಕೂಡ ರೂಮ್ ಒಳಗಡೆ ಈ ಕಡೆ ಹಾಸಿಗೆ ಎಲ್ಲವನ್ನ ಕೂಡ ಬಿಸಾಡ್ತಿದ್ದಾಳೆ ಶರು. ಎಷ್ಟು ಖುಷಿಯಾಗಿದೆ, ದತ್ತಾಬಾಯಿ ಸತ್ತೋಗ್ಬಿಟ್ಟ, ಹೇಗೋ ಆನೆ ದಾಳಿಗೆ ಬಲಿಯಾಗಿದ್ದಾನೆ ಅಂತ ಅನ್ಕೋತಾರೆ. ನಾನು ಕೂಡ ಯಾವುದೇ ರೀತಿಯಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ಎಲ್ಲ ಕೂಡ ಸರಿ ಹೋಯ್ತು ಅಂತ ಅನ್ಕೊಂಡೆ, ಆದರೆ ರೌಡಿ ಮಾತನ್ನ ಕೇಳಿ ತಪ್ಪು ಮಾಡಿದೆ ಅನ್ನಿಸ್ತದ. ಖಂಡಿತವಾಗ್ಲೂ ಇಲ್ಲಿ ದತ್ತಾ ದೃಷ್ಟಿ ಸತ್ತಿಲ್ಲ, ಹಾಗಿದ್ರೆ ನಾನು ಸತ್ತಿದ್ದಾರೆ ಅನ್ಕೊಂಡು ಎಷ್ಟೆಲ್ಲ ಖುಷಿ ಪಟ್ಟೆ, ಇಲ್ಲಿವರೆಗೂ ಕೂಡ ಬಂದೆ ಅಂತ ಅಂದ್ಕೊಂಡಿದ್ದೆ. ಹೌದು, ನೀನು ನನ್ನ ಹೆಸರು ಹೇಳಿದ್ಯಾ ಅಂದರೆ ಹಾಗಿದ್ರೆ ನೀನು ನಾಟಕ ಮಾಡ್ತಿದ್ಯಾ, ನಿನ್ಗೆಲ್ವೂ ಕೂಡ ಗೊತ್ತಿದ್ಯಾ ಅಂದಮೇಲೆ ನೀನು ಶರಾವತಿ ಪಾಟೀಲ್ ಅಂತ ಹೇಳಿದ್ಯಾ ಅಂದರೆ ಖಂಡಿತ ನಿಂಗೆಲ್ವೂ ಕೂಡ ನೆನಪಿದೆ ಅಂತಾನೆ ಅರ್ಥ. ಯಾಕೆ ಈ ರೀತಿ ಡ್ರಾಮಾ ಮಾಡ್ತಿದ್ಯಾ ಹೇಳು ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಶುರು. ಈ ಕಡೆ ಓಪನ್ ಸ್ಟೇಟ್ಮೆಂಟನ್ನು ಕೊಟ್ಟೆ ಬಿಡ್ತಾಳೆ ಸೀಮಾ, ತನ್ನ ನಾಟಕ ಮಾಡ್ತಿರೋದು ಅಂತ. ಜೊತೆಗೆ ನನ್ನ ತಂಗಿ ದುಡ್ಡು ಅಂದರೆ ಅವಳಿಗೇನು ಅಷ್ಟಿಷ್ಟ ಇಲ್ಲ ದುಡ್ಡಿನ ಬಗ್ಗೆ, ಆದರೆ ನನಗೆ ಆ ದುಡ್ಡು ತುಂಬಾ ಬೇಕಾಗಿದೆ. ಅದೇ ಕಾರಣಕ್ಕೆ ಮತ್ತೆ ದತ್ತನ ಬದುಕಲ್ಲಿ ಬರಬೇಕು ಅಂತ ಯೋಚನೆ ಮಾಡಿದ್ದೆ ನಾನು, ಮತ್ತೆ ವಾಪಸ್ ಆಗಿರೋದು ಅಂತ ಹೇಳಿ ಸೀಮಾ ಹೇಳೋ ಮಾತನ್ನು ಕೇಳಿದ ಇಲ್ಲಿ ಶರು ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ, ನಿಜವಾಗ್ಲೂ ಬೆಚ್ಚಿ ಬೀಳ್ತಿದ್ದಾರೆ, ಏನಪ್ಪ ಅದು ಮತ್ತೆ ಬಂದ್ಬಿಟ್ಲಲ್ಲ ಅಂತ. ಆದರೆ ಇಲ್ಲಿ ಸೀಮಾ ಮತ್ತು ಶರು ಇಬ್ಬರು ಕೂಡ ಮತ್ತೆ ಕೈ ಕೈ ಕುಲ್ಕೋದ್ರ ಮುಖಾಂತರ ದತ್ತನ ವಿರುದ್ಧ ಮತ್ತೆ ಮಸಲತ್ತನ್ನು ಮಾಡೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಶರು ಒಪ್ಕೊಳ್ಳಿಲ್ಲ ಅಂದರೆ ಶರು ಬಂಡವಾಳವನ್ನು ಹೊರತೆಗಿತಾಳೆ ಸೀಮಾ. ಹಾಗಾಗಿ ಶರು ಕೂಡ ಒಪ್ಕೊಂಡು ಸೀಮಾಗೆ ಹೆಲ್ಪ್ ಮಾಡಿ ದೃಷ್ಟಿಯನ್ನು ದತ್ತನಿಂದ ದೂರ ಮಾಡಿ ಇಲ್ಲಿ ಸೀಮಾ ಜೊತೆ ದತ್ತನ ಮದುವೆ ಮಾಡಿಸೋ ಜವಾಬ್ದಾರಿ ಇಲ್ಲಿ ನಿಜವಾಗ್ಲೂ ಕೂಡ ಶರು ಮೇಲಿದೆ, ಶರು ಮೇಲೆ ಹಾಕಿದಾಳೆ ಸೀಮಾ ಅಂತಲೇ ಹೇಳ್ಬೋದು. ತದನಂತರ ದೃಷ್ಟಿ ಮಲ್ಕೊಂಡಿದ್ದಾಳೆ. ದೃಷ್ಟಿನ ಮಲಗಿಸಿ ಇಲ್ಲಿ ದತ್ತಾಬಾಯಿ ಬಜರಂಗಿ ಶರು ಅವ್ರ ಜೊತೆ ಮಾತಾಡೋಕೆ ಮುಂದಾಗಿದ್ದಾರೆ. ಇಲ್ಲಿ ಶರು ಹತ್ರ ದತ್ತಾಬಾಯಿ ಸೀಮಾ ಮತ್ತೆ ವಾಪಸ್ ಬಂದಿದ್ದಾಳಕ್ಕ ಅಂತ ಹೇಳಿದಾಗ ಶರು ಕೆಂಡಾಮಂಡಲ ಆಗ್ಬಿಡ್ತಾರೆ. ಅವಳು ಯಾಕೆ ವಾಪಸ್ ಬಂದು ಹಾಗೆ ಹೀಗೆ ಅಂತ. ಆದರೆ ಅಕ್ಕ ಅವಳು ಮೊದಲಾಗಿಲ್ಲ, ಅವಳಿಗೆ ಈಗ ಬುದ್ಧಿಭ್ರಮಣೆ ಆಗಿದೆ, ಹಳಿದು ಯಾವುದು ಕೂಡ ನೆನಪಿಲ್ಲ. ಹೌದು ಅವಳೆಲ್ಲಿ ಅಂತ ಹೇಳಿ ದತ್ತಾಬಾಯಿ ಬಜರಂಗಿನ ಕೇಳಿದಾಗ ಇಲ್ಲಿ ಬಜರಂಗಿ ಅದು ಅವಳು ಕಾಣಿಸ್ತಿಲ್ಲ ದತ್ತು, ಆ ಸೀಮಾಗೆ ಮನ್ಸು ಸರಿ ಇಲ್ಲ, ನಾನು ಏನೋ ಹೇಳ್ದೆ ಅದಕ್ಕೆ ಹೋಗ್ಬಿಟ್ಲು, ಅವಳು ಇಲ್ಲಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ಏನು ಮಾಡ್ಬೋದು? ಸೀಮಾನ ಹುಡುಕ್ಸೋ ಕೆಲಸಕ್ಕೆ ಮುಂದಾಗ್ಬೋದಾ? ಇದ್ರ ಜೊತೆ ಅಕ್ಕನೇ ತಂಗಿ ಬಾಳನ್ನು ಸರ್ವನಾಶ ಮಾಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ದೃಷ್ಟಿ ತನ್ನ ಅಕ್ಕ ಸೀಮಾ ಅನ್ನೋದನ್ನು ದತ್ತನಿಗೆ ಹೇಳ್ಬಿಡ್ತಾಳೆ. ಇದರ ನಡುವೆ ಸೀಮಾ ಕೂಡ ದೃಷ್ಟಿಯ ಬಣ್ಣದ ಸತ್ಯವನ್ನು ಬಿಚ್ಚಿಡ್ತಾಳೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.